ನಿನ್ನೆ ಮತದಾನ ಮಾಡಿದ ಬಳಿಕ ಧಾರವಾಡದಲ್ಲಿ ಮಾಜಿ ಸಚಿವ ವಿನಯ್ ಕುಲಕರ್ಣಿಯವರು ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಿದರು ನಾಲ್ಕು ವರ್ಷಗಳ ಬಳಿಕ ಕೋರ್ಟ್ ನನಗೆ ಮತ ಹಾಕೋದಕ್ಕೆ ಅನುಮತಿ ಕೊಟ್ಟಿದೆ ನನಗೊಂದು ಕಡೆ ಖುಷಿ ಇನ್ನೊಂದು ಕಡೆ ದುಃಖ ಕೂಡ ಇದೆ ನ್ಯಾಯಾಲಯಕ್ಕೆ ನಾನು ಧನ್ಯವಾದಗಳನ್ನು ತಿಳಿಸುತ್ತೇನೆ ಅಂತ ಹೇಳಿದರು ವಿನೋದ ಅಸುಟಿಗೆ ಮತ ಹಾಕಲು ನನಗೆ ಅವಕಾಶ ಸಿಕ್ಕಿದೆ ಕಾರ್ಯಕರ್ತರು ಮಾಧ್ಯಮಗಳಿಗೆ ಧನ್ಯವಾದವನ್ನು ತಿಳಿಸ್ತೇನೆ ಅಂತ ಹೇಳಿದರು ಇಂದು ನಾಲ್ಕು ವರ್ಷದ ನಂತರ ಧಾರವಾಡಕ್ಕೆ ಬಂದ ನಿಜವಾಗಿಯೂ ಬಹಳ ಸಂತೋಷ ಆಗೈತಿ ಯಾಕಂದ್ರೆ ಅಷ್ಟ ನೂ ಕೂಡ ಆಗತ್ತೆ ನನಗೆ ಆದ್ರೆ ಇವತ್ತು ಉಚ್ಚ ನ್ಯಾಯಾಲಯ ನನಗೆ ಮತ ಹಾಕುವಂಥ ಅವಕಾಶ ಕೊಟ್ಟು ಇವತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನನಗೆ ಕೊಟ್ಟಂತ ನನಗೆ ಉಚ್ಚ ನ್ಯಾಯಾಲಯಕ್ಕೆ ನಾನು ಅಭಿನಂದನೆ ಸಲ್ಲಿಸ್ತೇನೆ ಯಾಕಂದ್ರೆ ಹೋದ ಬಾರಿಗೆ ನನ್ನ ಚುನಾವಣೆಯಲ್ಲಿ ಕೂಡ ನಾಮಿನೇಷನ್ ಸಲ್ಲಿಸೋಕೆ ಕೂಡ ಆಗಲಿಲ್ಲ ಜೊತೆಗೆ ನಾ ಬಂದು ಮತ ಹಾಕಕ್ಕೆ ಕೂಡ ನನಗೆ ಅವಕಾಶ ಸಿಗಲಿಲ್ಲ ಆದರೆ ಇವತ್ತು ನಮ್ಮ ವಿನೋದ್ ಅಸೋಟಿ ಅವ್ರದ್ದು ಇವತ್ತು ಚುನಾವಣೆಗೆ ನನಗೆ ಬರುವಂಥ ಅವಕಾಶ ಸಿಕ್ತು ಇವತ್ತು ಬಂದು ನಾನು ಮತ ಹಾಕಿದ್ದು ನನಗೆ ನಿಜವಾಗಿಯೂ ಭಾಳ ಸಂತೋಷ ಆಗೈತಿ ಇವತ್ತು ತಮ್ಮೆಲ್ಲರಿಗೂ ಕೂಡ ನಾನು ಮಾಧ್ಯಮಿತರಿಗೆ ಅಭಿನಂದನೆ ಸಲ್ಲಿಸ್ತೇನೆ ನನ್ನ ಹಲವಾರು ಮಂದಿ ಕಾರ್ಯಕರ್ತರಿಗೆ ನಿಮ್ಮ ಮಾಧ್ಯಮದ ಮುಖಾಂತರ ಅವರಿಗೆಲ್ಲ ಸುದ್ದಿ ಗುರುತಾಗಿ ಅವರು ಕೂಡ ನೀವು ಮಾಧ್ಯಮದ ಹಾಕಿದ್ರಿಂದ ಇಷ್ಟೆಲ್ಲ ಜನ ಕೂಡ ಬಂದಾರ ಅವ್ರಿಗೆ ಕೂಡ ನಮಸ್ಕಾರ ಹೇಳ್ತಾ ಕ್ಷೇತ್ರಕ್ಕೆ ಹಂಡ್ರೆಡ್ ಪರ್ಸೆಂಟ್ ಯಾಕಂದ್ರೆ ಸಹ ನಾನು ಇಪ್ಪತ್ತೈದು ವರ್ಷದಿಂದ ಇಲೆಕ್ಟ್ ಆಗಿ ಇಪ್ಪತ್ತೈದು ವರ್ಷದ ಹಿಂದೆ ಇಲೆಕ್ಟ್ ಆಗೀನಿ ಇಪ್ಪತ್ತೈದು ಹಿಂದೆ ಎಲೆಕ್ಟ್ ಆಗಿ ಸಾರ್ವಜನಿಕ ಕ್ಷೇತ್ರದಲ್ಲಿ ಸಾಕಷ್ಟು ಎಲ್ಲ ರಂಗದಲ್ಲಿ ಕೂಡ ನಾನು ಕೆಲಸ ಮಾಡಿದ್ದೀನಿ ನನ್ನ ಭಾಗದ ಜನ ಹಾಗೂ ನಮ್ಮೆಲ್ಲ ಯುವಕರು ನಮ್ಮ ತಾಯಿಂದರು ನನ್ನ ಮ್ಯಾಗ ಇಟ್ಟಂತ ಅಭಿಮಾನ ಏನಿತ್ತಲ್ಲ ಯಾಕಂದ್ರೆ ನಾ ಕ್ಷೇತ್ರಕ್ಕೆ ಬರಲಿಲ್ಲ ಅಂದ್ರೂ ಕೂಡ ನನ್ನ ಆಶ್ಕರ್ಸಿದಂತ ಜನ ನಮ್ಮ ಕರ್ನಾಟಕದಲ್ಲಿ ಇದು ಇದೊಂದು ಮಾದರಿ ಅನ್ನುವಂಥದ್ದು ಕೂಡ ಹೇಳಕ್ಕೆ ಇಷ್ಟಪಡ್ತೀವಿ ಯಾರು ಕಾಲರ್ದ ನನಗೆ ಇಲ್ಲಿ ಇಲ್ಲಿ ಮತ ಹಾಕಿ ನಾ ಕ್ಷೇತ್ರಕ್ಕೆ ಬರ್ದಾದ್ರೆ ನನ್ನ ಜನ ಕೂಡ ಆಶ್ಕರ್ಶ್ ಟೂ ಹಂಡ್ರೆಡ್ ಪರ್ಸೆಂಟ್ ಈ ಸಲ ಕಾಂಗ್ರೆಸ್ ಇಪ್ಪತ್ತಕ್ಕೂ ಜಾಸ್ತಿ ಸೀಟನ್ನು ನಾವು ಗೆಲ್ತಿವಿ ನೋ ಡೌಟ್ ಧಾರವಾಡ ಅಂತೂ ಬಿಡ್ರಿ ಧಾರವಾಡ ನಾವು ಗೆದ್ದೇವೆ ಆಲ್ರೆಡಿ ಗೆಲ್ಲುದಂತೂ ದೂರ ಹೊತ್ತು ಆಲ್ರೆಡಿ ನಾವು ಗೆದ್ದೇವೆ ಯಾರಿಗೆ ನಮ್ಮನ್ನ ಕೈ ಮತ್ತೆ ನಾವು ಮತದಾರಿಗೆ ಅಭಿನಂದ ಸಲ್ಲಿಸ್ತೇನೆ ಈ ಬಾರಿಗೆ ಹೆಚ್ಚಾನ್ ಹೆಚ್ಚು ಎಲ್ಲ ಮತದಾರರು ಕೂಡ ನಮ್ಮ ಕಾಂಗ್ರೆಸ್ ಪರ ನನಗೂ ಹಲವಾರು ಮಂದಿ ಫೋನ್ ಮಾಡಿ ಅಣ್ಣ ಈ ಸಲ ನಾವು ಕಾಂಗ್ರೆಸ್ ಹಾಕ್ತೇವೆ ಮಾತನ್ನ ಮಾತನ್ನೇನು ಹೇಳಿರಲ್ಲ ಮತದಾರಿ ಕೂಡ ನಾನು ಅಭಿನಂದ ಸಲ್ಲಿಸ್ತೇನೆ ಸರ್ ಈ ಮೊದಲನೇ ಸಲ ನೀವು ಧಾರವಾಡಕ್ಕೆ ಬರ್ತಾ ಇರೋದು ನಾಲ್ಕು ವರ್ಷದ ನಂತರ ಇದೇನು ಈ ಸಿಕ್ಕಂತ ಜಯ ಅಂತ ನಿಮ್ಮ ಕೇಸಲ್ಲಿ ಹೇಗೆ ಸರ್ ಅಲ್ಲ ಸಂತೋಷ ಎಷ್ಟು ಅಭಿನಂದನೆ ಕಮ್ಮಿ ಯಾಕಂದ್ರೆ ನಾನು ಕೂಡ ಈ ಭಾಗದ ಒಬ್ಬ ಶಾಸಕ ಈ ಭಾಗದ ಶಾಸಕನಾಗ ಕೂಡ ನಾಲ್ಕು ವರ್ಷದಿಂದ ನನಗೆ ಕ್ಷೇತ್ರಕ್ಕೆ ನಾನು ಬಂದಿಲ್ಲ ಅಂತಂದ್ರೆ ನನ್ನ ದುರಾದೃಷ್ಟ ಇವತ್ತು ಆದ್ರೆ ಇವತ್ತು ಕೋರ್ಟ್ ಕೊಟ್ಟಿದ್ದಕ್ಕೆ ನಾನು ಅಭಿನಂದನೆ ಇದು ಮತದಾನ ತಮ್ಮ ಏನು ಚುನಾವಣೆ ಸಂದರ್ಭದಲ್ಲಿ ಮತ ಹಕ್ಕು ಚಲಾಯಿಸಲಿಕ್ಕೆ ಆಗಲಿಲ್ಲ ಇವತ್ತು ಅವಕಾಶ ಸಿಕ್ಕ ನನಗೆ ಸೌಭಾಗ್ಯ ಇವತ್ತು ಅವಕಾಶ ಸಿಕ್ಕಿದೆ ನನ್ನ ಇವತ್ತು ಹೇಳಿಲ್ಲ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಇವತ್ತು ನನ್ನ ಮತದಾನ ಅನ್ನೋಕ್ಕು ಅಂತ ನನ್ನ ಹಕ್ಕಿತ್ತು ಹಕ್ಕು ಇವತ್ತು ನನಗೆ ಸಿಕ್ಕಿದೆ ಇವತ್ತು ನಿಜವಾಗಿಯೂ ನಾನು ಸಂತೋಷ ಪಟ್ಟೇನೆ ಇಲ್ಲ ವಿಸಿಟ್ ಎಲ್ಲಿಲ್ಲ ಹುಬ್ಳಿಂದ ಬಂದ್ವಿ ಅಷ್ಟೇ ವಿಸಿಟ್ ಅಲ್ಲಿ ನೋ ಏನು ಕಂಡೀಷನ್ಸ್ ಯಾವ ಇಲ್ಲ ಓಟ್ ಹಾಕಿ ಬರ್ರಿ ಅಂತ ಹೇಳಿದ್ರೆ ಅಷ್ಟೇ ಯಾವ್ದು ಕಂಡೀಷನ್ಸ್ ಇಲ್ಲ ಸಮಯ ಇಲ್ಲ ಸಮಯ ಅವಕಾಶ ಕೊಟ್ಟಿಲ್ಲ ಓಟ್ ಹಾಕಿ ಬರ್ರಿ ಅಂತ ಹೇಳಿದ್ರು ಅಷ್ಟೇ ಮತ ಚಲಾವಣೆ ಒಂದೇ ಮಾಡಿ ಹೋಗ್ತೀರಾ ಯಾವ ಭೇಟಿ ಕೊಡಂಗಿಲ್ಲಾನು ಮತ ಚಲಾಯಿ ಸೀದಾ ಹೋಗ್ತೇನೆ